ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ಕುತೂಹಲಕಾರಿಯಾದಂಥ, ಅತ್ಯಂತ ರೋಮಾಂಚಕಾರಿಯಾದಂಥ ಒಂದಷ್ಟು ಒಳ ಸುಳಿವುಗಳನ್ನು ಹೇಳ್ತೀನಿ, ಒಳ ಏಟುಗಳನ್ನು ಹೇಳ್ತೀನಿ. ಬಹುಶಃ ಯಾರೂ ಕೂಡ ಇದನ್ನು ನಿರೀಕ್ಷೆ ಮಾಡಿರೋದಿಲ್ಲ ಮತ್ತು ಹೀಗೆ NarendraModi, AmitShah ಅವರು ಆಲೋಚನೆ ಮಾಡಿದ್ದಾರೆ ಅಂತ ಯಾರೂ ಕೂಡ ಕಲ್ಪನೆ ಕೂಡ ಮಾಡಿಕೊಂಡ್ರಲ್ಲ, ಊಹಿಸಿರಲಿಲ್ಲ ಕೂಡ. ನೀವು ಆಗಸ್ಟ್ 5, 2019ಕ್ಕೆ ನಡೆದಂಥ ವಿದ್ಯಮಾನವನ್ನು ನೋಡಿದ್ದೀರಿ, ಅದನ್ನು ಬಹುಶಃ ಜ್ಞಾಪಕದಲ್ಲಿಯೂ ಇಟ್ಕೊಂಡಿರ್ತೀರಿ. ನಿಮ್ಮ ಭಿತ್ತಿಪಟಲದಲ್ಲಿ ಅಚ್ಚಳಿಯದೆ ಉಳಿಯಲಾರದಂಥ ಘಟನೆ ಅದು. ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಆರ್ಟಿಕಲ್ 370 ರಾಷ್ಟ್ರಪತಿಯವರ ಅಂಕಿತದೊಂದಿಗೆ ರದ್ದುಗೊಳಿಸಲಾಗುತ್ತದೆ ಮತ್ತು ಅದನ್ನು ಲೋಕಸಭೆಯಲ್ಲಿ ಮಂಡಿಸಲಾರದೆ ನೇರವಾಗಿ ರಾಜ್ಯಸಭೆಯಲ್ಲಿ ಮಂಡಿಸಲಾಗುತ್ತೆ. ಆ ಸಂದರ್ಭದಲ್ಲಿ ರಾಜ್ಯಸಭೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ, NDA ಸರ್ಕಾರಕ್ಕೆ ಬಹುಮತ ಇರೋದಿಲ್ಲ. ಯಾವ ರಾಜ್ಯಸಭೆಯಲ್ಲಿ ಬಹುಮತ ಇಲ್ಲವೋ ಅಲ್ಲಿ ತನ್ನ ಲಿಟ್ಮಸ್ ಟೆಸ್ಟ್ ಮಾಡಿಸ್ಕೊಳ್ಳಿಕ್ಕೆ, ಸತ್ವ ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ NarendraModi, AmitShah ತೀರ್ಮಾನ ಮಾಡ್ತಾರೆ. ಅದಾದ ಮೇಲೆ ಲೋಕಸಭೆಗೆ ಬರುತ್ತೆ. ಲೋಕಸಭೆಗೆ ಬಂದ ಮೇಲೆ ಇಲ್ಲಿ ಹೇಗಿದ್ರೂ ಮೆಜಾರಿಟಿ ಇರುತ್ತೆ, ಬಹುಮತದಲ್ಲಿರುತ್ತೆ, ಪಾಸ್ ಆಗೇ ಆಗತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ರಾಜ್ಯಸಭೆಯಲ್ಲಿಯೇ ಎಡವುವಂಥ ಎಲ್ಲ ಸಾಧ್ಯತೆಗಳಿದ್ದಾಗಲೂ ಕೂಡ NarendraModi, AmitShah ಅದನ್ನು ರಾಜ್ಯಸಭೆಯ ಕದ ತಟ್ಟುವ ಮೂಲಕ ಅಲ್ಲಿ ಪಾಸ್ ಮಾಡಿಸ್ತಾರೆ. ಅದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಘಟನಾವಳಿಗಳು ಮೊನ್ನೆ ನಡೆದದ್ದು. 2ನೇ ತಾರೀಕಿಗೆ ಲೋಕಸಭೆಯಲ್ಲಿ ಬಹುಮತ ಇಲ್ಲ. ಇಬ್ಬರು ಮೌಲಾನಾ ಮೌಲ್ವಿಗಳ ಜೊತೆ ಯಾವಾಗಲೂ ಚೆನ್ನಾಗಿರುವಂಥ ಇಬ್ಬರು ಮೈತ್ರಿ ಪಕ್ಷದವ್ರನ್ನ ಜೊತೆಗಿಟ್ಕೊಂಡು ಲೋಕಸಭೆಯಲ್ಲಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪರೀಕ್ಷೆಗೆ ಒಡ್ತಾರೆ, ಸತ್ವ ಪರೀಕ್ಷೆಗೆ ಒಡ್ತಾರೆ, ಅಗ್ನಿ ಪರೀಕ್ಷೆಗೆ ಒಡ್ತಾರೆ. ಅದೇ ಅಮಿತ್ ಶಾ, ಅದೇ NarendraModi. ಯಾವ ಕ್ಷಣದಲ್ಲಿ ಬೇಕಾದರೂ ಚಂದ್ರಬಾಬು ನಾಯ್ಡು ತನ್ನ ಮನಸ್ಸನ್ನು ಬದಲಿಸಬಹುದು. ಯಾವ ಕ್ಷಣದಲ್ಲಿ ಬೇಕಾದರೂ ಪಲ್ಟು ರಾಮ್ ಅಂತಲೇ ಹೆಸರಾದಂಥ ಉಲ್ಟಾರಾಮ್ ನಿತೀಶ್ ಕುಮಾರ್ ತನ್ನ ಮನಸ್ಸನ್ನು ಪರಿವರ್ತಿಸಿಕೊಳ್ಳಬಹುದು. ಹೇಗೆ ಕೊನೆಯ ಕ್ಷಣದಲ್ಲಿ BJD ಅವರು ಯಾವುದೇ ವಿಪ್ಪನ್ನು ಜಾರಿ ಮಾಡಲಿಲ್ಲವೋ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೇವೆ, ಯಾರಿಗಾದರೂ ಓಟ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು, ಆ ರೀತಿ ಯಾವ ಕ್ಷಣದಲ್ಲಿ ಬೇಕಾದರೂ ಆಗಬಹುದು ಅನ್ನುವಂಥ ಅಪಾಯ ಇದ್ದಾಗಲೂ ಕೂಡ, ರಾಜ್ಯಸಭೆಯಲ್ಲಿ ಬಹುಮತ ಇದ್ದಾಗಲೂ ರಾಜ್ಯಸಭೆಯಲ್ಲಿ ಅದನ್ನು ಮಂಡಿಸಲಾರದೆ ವಕ್ಫ್ ವಿಧೇಯಕವನ್ನು ತಂದು ಲೋಕಸಭೆಯಲ್ಲಿ ಮಂಡಿಸ್ತಾರೆ. ಮಂಡಿಸೋದು ಅಷ್ಟೇ ಅಲ್ಲ, ನಿರಂತರವಾಗಿ 14 ಗಂಟೆಗಳ ಕಾಲ ಚರ್ಚೆಗೆ ಬಿಡ್ತಾರೆ. ಎಷ್ಟು ಬೇಕಾದರೂ ಬೈಕೊಳ್ಳಿ, ಬೆಳಗ್ಗಿಂದ ಸಂಜೆಯವರೆಗೂ ವಾಚಾಮಗೋಚರವಾಗಿ NDA ಸರ್ಕಾರವನ್ನು, NarendraModi ಅವ್ರನ್ನ, ಅಮಿತ್ ಶಾ ಅವ್ರನ್ನ ನಿಂದಿಸಿ, ಮುಸಲ್ಮಾನರ ವಿರೋಧಿ ಅಂತ ಹೇಳಿ, ಮುಸಲ್ಮಾನರಲ್ಲಿ ಒಳಪಂಗಡಗಳನ್ನ ಒಡೆದು ಹಾಕುವಂಥ ಧೋರಣೆ ಅಂತ ಹೇಳಿ, ಹಿಂದೂಗಳ ಪರವಾಗಿ ಈ ರೀತಿಯದಾದಂಥ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ, ಏನು ಬೇಕಾದರೂ ಹೇಳಿ ಲೋಕಸಭೆಯಲ್ಲಿ ಪಾಸ್ ಮಾಡಿಸಿ ನಾವು ರಾಜ್ಯಸಭೆಯಲ್ಲಿ ತರ್ತೀವಿ.
ಹಾಗಾದರೆ ಇದರ ಹಿಂದಿರುವಂಥ ಲೆಕ್ಕಾಚಾರ ಏನು, ಅದನ್ನು ಆಲೋಚನೆ ಮಾಡಬೇಕು. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ನರೇಂದ್ರ ಮೋದಿಯವರ ಯೋಚನಾ ಶೈಲಿ ಹೇಗಿರುತ್ತೆ ಅಂತಂದರೆ, ನಮ್ಮ ಆಲೋಚನಾ ಶೈಲಿಯ ಬಿಂದು ಎಲ್ಲಿ ಕೊನೆಗೊಳ್ಳುತ್ತದೋ ಅಲ್ಲಿ ಅವರದು ಆರಂಭ ಆಗುತ್ತೆ. ಇದರ ಜೊತೆ ಇನ್ನೊಂದು ವಿದ್ಯಮಾನ ಘಟಿಸುತ್ತದೆ. ಇಂಥದೊಂದು ಅತ್ಯಂತ ಪ್ರಯಾಸದಾಯಕವಾದಂಥ, ಆಯಾಸದಾಯಕವಾದಂಥ, ಬವಣೆಯಿಂದ ಕೂಡಿದಂಥ, ಅತ್ಯಂತ ಕ್ಲಿಷ್ಟಕರವಾದಂಥ ಎಕ್ಸರ್ಸೈಸ್ ಇಲ್ಲಿಯ ಲೋಕಸಭೆ ರಾಜ್ಯಸಭೆಯಲ್ಲಿ ನಡೆಯುವಾಗಲೇ ನರೇಂದ್ರ ಮೋದಿ ಅವರು ಬ್ಯಾಂಕಾಕಿಗೆ ಹೋಗಿ ಕೂತ್ಕೋತಾರೆ. ಅಮಿತ್ ಶಾ, ನೀವು ಇದನ್ನು ನೋಡ್ಕೊಳ್ಳಿ, ನಾನು ನನ್ನ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೊರಟು ಹೋಗ್ತಾರೆ. ಏನಿದರ ಅರ್ಥ? ಬಹಳ ಸ್ಪಷ್ಟವಾಗಿ ಆಲೋಚನೆಯನ್ನು ಮಾಡಿ ಯಾವಾಗ ಸರ್ಕಾರಕ್ಕೆ ಮೂರನೆಯ ಆಡಳಿತದ ಅವಧಿಯಲ್ಲಿ ಬಹುಮತ ಬರೋದಿಲ್ವೋ, ಕೇವಲ 240 ಸೀಟುಗಳು ಬರ್ತಾವೋ, ಆ ಸಂದರ್ಭದಲ್ಲಿ ಯಾವುದು ಅಸಾಧ್ಯ ಅನಿಸತ್ತೋ ಅಂಥ ಬಿಲ್ಲನ್ನು ಲೋಕಸಭೆಯಲ್ಲಿ ಮಂಡಿಸಿದ್ಯಾಕೆ, ಇಂಥದೊಂದು ಎಕ್ಸರ್ಸೈಸ್ಗೆ ತಮ್ಮನ್ನು ತಾವು ಒಡ್ಡಿಕೊಂಡಿದ್ದ್ಯಾಕೆ ನರೇಂದ್ರ ಮೋದಿ, ಅಮಿತ್ ಶಾ? ಅದು ಆಲೋಚನೆ ಮಾಡಬೇಕಾದಂಥ ವಿಚಾರ. ಯಾವ 10 ವರ್ಷಗಳ ಕಾಲ ಬಹುಮತ ಇದ್ದಾಗಲೇ ಇಂಥದೊಂದು ಎಕ್ಸರ್ಸೈಸ್ ಅವ್ರು ಮಾಡಲಿಲ್ಲ, ಇಂಥದೊಂದು ಅಗ್ನಿ ಪರೀಕ್ಷೆಗೆ ತಮ್ಮನ್ನು ತಾವು ಒಡ್ಕೊಳ್ಳಿಲ್ಲ. ಯಾವಾಗ ಬಹುಮತ ಇಲ್ಲ, ಇನ್ನೊಬ್ಬರ ಮೇಲೆ ನಿರ್ಭರರಾಗಿದ್ದಾರೋ ಅವರು ಒಪ್ಪಬಹುದು, ಒಪ್ಪದೇ ಇರಬಹುದು. ಒಪ್ಪದೇ ಹೋದ ಸಂದರ್ಭದಲ್ಲಿ ಸರ್ಕಾರ ಕೂಡ ಬೀಳಬಹುದಾದಂಥ ಸಾಧ್ಯತೆ ಇರುವಾಗ ಇಂಥದೊಂದು ಬಿಲ್ಲನ್ನು ತಂದದ್ದು ಯಾಕೆ? ಒಂದು ವೇಳೆ ಸರ್ಕಾರ ವಿಶ್ವಾಸಮತವನ್ನು ಗಳಿಸುವುದರಲ್ಲಿ ಫೇಲ್ ಆಯಿತು ಅಂತ ತಿಳ್ಕೊಳ್ಳಿ, ಒಂದು ವೇಳೆ ನಿತೀಶ್ ಕುಮಾರ್ ಸರ್ಕಾರದಿಂದ ಹೊರಗಡೆ ಬಂದರು ಅಂತ ತಿಳ್ಕೊಳ್ಳಿ, ಒಂದು ವೇಳೆ ಚಂದ್ರಬಾಬು ನಾಯ್ಡು ಕೊಟ್ಟಂಥ ಬೆಂಬಲವನ್ನು ಹಿಂತೆಗೆದುಕೊಂಡ್ರು ಅಂತ ತಿಳ್ಕೊಳ್ಳಿ, ಸರ್ಕಾರ ಅಲ್ಪಮತಕ್ಕೆ ಹೋಯಿತು ಅಂತ ತಿಳ್ಕೊಳ್ಳಿ, ಮುಂದೆ ಗತಿ ಏನು? ನರೇಂದ್ರ ಮೋದಿಯವರ ಸರ್ಕಾರ ಬಿದ್ದ ಮೇಲೆ ಇನ್ನೂ 4.25 ವರ್ಷಗಳ ಅವಧಿ ಇರುವಂತಹ ಸಂದರ್ಭದಲ್ಲಿ, ಅಂಥ ಕಾಲಘಟ್ಟದಲ್ಲಿ ಇನ್ನೊಂದು ಸರ್ಕಾರದ ರಚನೆ ಮಾಡಬೇಕಾದಂಥದ್ದು ವಿಪಕ್ಷಗಳಿಗೆ ಅನಿವಾರ್ಯ. ಆದರೆ ವಿಪಕ್ಷಗಳಲ್ಲಿರುವಂಥ ಈಗಿರುವಂಥ ಸ್ಥಿತಿಯಲ್ಲಿ RahulGandhi ಮತ್ತು ಕಾಂಗ್ರೆಸ್ನ ನೇತೃತ್ವದಲ್ಲಿ ಉಳಿದ ಎಲ್ಲ ಪಕ್ಷಗಳ ಜೊತೆ ಸೇರಿ ಸರ್ಕಾರವನ್ನು ರಚಿಸಿದರೂ ಕೂಡ 272ರ ಸಂಖ್ಯೆಯನ್ನು, ಮ್ಯಾಜಿಕ್ ನಂಬರನ್ನು ಮುಟ್ಲಿಕ್ಕೆ ಸಾಧ್ಯವಾ? 3 ಲಗಾಟಿ ಹೊಡೆದ್ರೂ ಕೂಡ ಆ ನಂಬರ್ ಬರೋದಿಲ್ಲ. ಸಿ ವೋಟರ್ ಒಂದು ಸಮೀಕ್ಷೆಯನ್ನು ಮಾಡ್ತೀವಿ ಕಳೆದ ತಿಂಗಳು, ಭಾಳ ಜನ ಗಮನಿಸಿದರೋ ಇಲ್ವೋ ಗೊತ್ತಿಲ್ಲ. ಈ ಕ್ಷಣದಲ್ಲಿ ಭಾರತ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆದದ್ದೇ ಆದರೆ ನರೇಂದ್ರ ಮೋದಿ 290 ಸೀಟುಗಳಿಗಿಂತ ಹೆಚ್ಚಿನ ಸೀಟುಗಳನ್ನು ಗಳಿಸ್ತಾರೆ. ಭಾರತೀಯ ಜನತಾ ಪಕ್ಷ ಒಂದೇ 290ರ ಗಡಿಯನ್ನು ದಾಟುತ್ತದೆ ಅನ್ನುವಂಥ ಒಂದು ಸಮೀಕ್ಷೆಯನ್ನು ಬಿಡುಗಡೆ ಮಾಡ್ತಾರೆ. ಸರ್ಕಾರ ಬಿದ್ದರೆ ಬೀಳಲಿ, ಮತ್ತೆ ನಾವೇನಾದರೂ ಚುನಾವಣೆಗೆ ಹೋಗಬೇಕಾದಂಥ ಸಂದರ್ಭ ಬಂದೊದಗಿದರೆ ಈ ದೇಶದ ಜನ ಪ್ರಾಯಶ್ಚಿತ್ತವಾಗಿ ಎಲ್ಲ ಕಡೆ ಮತ್ತೆ ನಮ್ಮನ್ನು ಗೆಲ್ಲಿಸಿ 300ರ ಮ್ಯಾಜಿಕ್ ಮಾರ್ಕನ್ನು ದಾಟಿಕೊಂಡು ಮುಂದೆ ಕರ್ಕೊಂಡು ಹೋಗ್ತಾರೆ ಅಂತ ಅತ್ಯಂತ ಖಚಿತವಾಗಿ, ದೃಢವಾಗಿ, ಆತ್ಮವಿಶ್ವಾಸದಿಂದ ಕೂತಿದ್ದಾರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈ ಕಾಲಘಟ್ಟದಲ್ಲಿ. ಇದಕ್ಕೆ ನಿಮಗೆ ಸಾಕ್ಷಿಗಳೇನು? ಇದಕ್ಕೆ ಸಾಕ್ಷಿ ಹರಿಯಾಣ ಚುನಾವಣೆ, ಇದಕ್ಕೆ ಸಾಕ್ಷಿ ದಿಲ್ಲಿಯ ಚುನಾವಣೆ, ಇದಕ್ಕೆ ಸಾಕ್ಷಿ ಮಹಾರಾಷ್ಟ್ರದ ಚುನಾವಣೆ. ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಗೆಲುವು ಬಂದದ್ದು ಭಾರೀ ತಂತ್ರಗಾರಿಕೆಯಿಂದ ಅಲ್ಲ. ಯಾವ ಲೋಕಸಭೆಯಲ್ಲಿ ಕಡಿಮೆ ಸೀಟುಗಳನ್ನು ಕೊಟ್ಟದ್ದಕ್ಕೆ ಇವತ್ತು ಪರಿತಪಿಸ್ತಾ ಇದ್ದಾರೆ NarendraModi ಅನ್ನುವಂಥ ಭಾವ ಇದೆಯಲ್ಲ, ಆ ಮರುಕ ಇದೆಯಲ್ಲ, ಆ ಕರುಣೆ ಇದೆಯಲ್ಲ, ಆ ಸಾಂತ್ವನ ಹೇಳಬಹುದಾದಂಥ ಸಂವೇದನಾಶೀಲತೆ ಮತದಾರರಲ್ಲಿದೆಯಲ್ಲ, ಅದು NarendraModi ಅವರಿಗೆ ವರದಾನವಾಗಿ ಪರಿಣಮಿಸಿದೆ. ಇದು ತುಂಬ ಚೆನ್ನಾಗಿ NarendraModiಗೂ ಗೊತ್ತಿದೆ, ಅಮಿತ್ ಶಾಗೂ ಗೊತ್ತಿದೆ. ಹೀಗಾಗಿ ಇಂಥದೊಂದು ಪ್ರಯತ್ನಕ್ಕೆ ಅವರು ನಾಂದಿಯನ್ನು ಹಾಡ್ತಾರೆ. ಎಂಥ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡಿ, ಆಲೋಚನೆ ಮಾಡ್ತಾ ಹೋದರೆ ನೀವು ಒಳಹುಗಳು ಬರ್ತಾ ಹೋಗ್ತವೆ. ಬೈ ಚಾನ್ಸ್ ನಿತೀಶ್ ಕುಮಾರ್ ಬಿಟ್ಟರು, ಚಂದ್ರಬಾಬು ನಾಯ್ಡುನು ಬಿಟ್ಟರು, ಬಿಲ್ ಏನೋ ಬಿದ್ದು ಹೋಗುತ್ತೆ, ಸರ್ಕಾರ ನಡೆಯೋದಿಲ್ಲ, ಅವಿಶ್ವಾಸ ಮತ ನಿರ್ಣಯ ಮಾಡಬೇಕಾಗತ್ತೆ. ಅವಿಶ್ವಾಸ ಮತ ನಿರ್ಣಯ ಆಯಿತು, ಸರ್ಕಾರವನ್ನು ರಚಿಸಲಿಕ್ಕೆ ಆಗಲಿಲ್ಲ. ಆವಾಗ ಸಂದರ್ಭದಲ್ಲಿ ಚುನಾವಣೆಗೆ ಹೋಗಲಿಕ್ಕೆ ಉಳಿದ ಪಕ್ಷಗಳು ಸಿದ್ಧ ಇದ್ದಾವ. ಹೋದದ್ದೇ ಆದರೆ ಕಾಂಗ್ರೆಸ್ ಪಕ್ಷ ಈಗ ತೆಗೆದುಕೊಂಡ ಹಾಗೆ 99 ಸೀಟುಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾ? ಧೃತಿಗೆಟ್ಟು ಹೋಗಿದ್ದಾರೆ RahulGandhi. ಏನು ಮಾಡಬೇಕು ತಿಳಿಯದಾರದ ಸ್ಥಿತಿಯಲ್ಲಿದ್ದಾರೆ ಮಲ್ಲಿಕಾರ್ಜುನ ಮುತ್ಯ, ಸೋನಿಯಾ ಗಾಂಧಿ. ಈ ದೇಶದಲ್ಲಿರುವಂಥ ಉಳಿದ ಎಲ್ಲ ಪಕ್ಷಗಳು ಕೂಡ ಮತ್ತೊಂದು ಚುನಾವಣೆಯನ್ನು ಎದುರಿಸುವಂಥ ಮಾನಸಿಕ ಸ್ಥಿತಿಯಲ್ಲಿಲ್ಲ, ಸಿದ್ಧತೆ ಇಲ್ಲ. ಆಕಸ್ಮಿಕವಾಗಿ ಬಂಪರ್ ಡ್ರಾ ಬಂದ ಹಾಗೆ ಬಂದಂಥ 37 ಸೀಟುಗಳು ಅಖಿಲೇಶ್ ಯಾದವ್ ಏನಿದಾವೆ, ಅವು ಕೇವಲ ಸುನಾಮಿಯ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಬಂದದ್ದೇ ವಿನ ಅದನ್ನು ಪರ್ಮನೆಂಟಾಗಿ ಶಾಶ್ವತವಾದಂಥ ಬಹುಮತ, ಶಾಶ್ವತವಾಗಿ ಜನರು ನೀಡಿದಂಥ ಆಶೀರ್ವಾದ ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಅಖಿಲೇಶ್ ಯಾದವ್ ಈಗ ಪತ್ರಗುಟ್ಟಿ ಹೋಗ್ತಾ ಇರೋದು ನೋಡಿದರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿತ್ತು. ನಿನ್ನೆ ಅವರು ಲೋಕಸಭೆಯಲ್ಲಿ ನಡ್ಕೊಂಡ ರೀತಿಯನ್ನು ನೋಡಿದರೆ ಈ ಮನುಷ್ಯ ಯಾವ ಮಟ್ಟಿಗೆ ಬೆಚ್ಚಿ ಬಿದ್ದಿದ್ದಾರೆ ಅನ್ನುವುದು ಅರ್ಥ ಆಗತ್ತೆ. ಹೇಗೆ ಅವರು ಗಾಬರಿಯಾಗಿದ್ದಾರೆ ಆ ಯೋಗಿ ಆದಿತ್ಯನಾಥ್ ಅವರಿಂದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಉಡಾಫೆ ಮಾತನ್ನು ಮಾತಾಡಿದರು, ಆದರೆ ಒಳಗಡೆ ಭಯ ಇತ್ತು. ನೋಡಿ, ನಾವು ಕತ್ಲಲ್ಲಿ ನಡ್ಕೊಂಡು ಹೋಗ್ತಿರ್ತೀವಿ. ಕತ್ಲಲ್ಲಿ ನಡ್ಕೊಂಡು ಹೋಗುವಾಗ ನಮಗೆ ಭಯ ಆದಾಗ ನಾವೇನು ಮಾಡ್ತೀವಿ, ಒಂದೋ ಹಾಡನ್ನು ಹೇಳ್ತಾ ಇರ್ತೀವಿ ಜೋರಾಗಿ, ನಾನಿದ್ದೀನಿ ಅಂತ. ಇಲ್ಲದೇ ಇದ್ರೆ ಯಾರಾದರೂ ಪಕ್ಕದಲ್ಲಿದ್ದರೆ ಜೋರು ಜೋರಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತೀವಿ. ನಮ್ಮೊಳಗಿರುವಂಥ ಭಯವನ್ನು ಹೋಗಲಾಡಿಸಲಿಕ್ಕೆ ನಾವು ಮಾಡುವಂಥ ಪ್ರಯತ್ನ ಅದು, ಪ್ರಯೋಗ ಅದು. ಹಾಗೆ ಅಖಿಲೇಶ್ ಯಾದವ್ ಬೆಚ್ಚಿ ಬಿದ್ದಿದ್ದಾರೆ. ಉಳಿದ ಯಾವ ಪಕ್ಷಗಳು ಕೂಡ ಚುನಾವಣೆಯನ್ನು ಎದುರಿಸಲಿಕ್ಕೆ ಸಿದ್ಧ ಇಲ್ಲ. ಒಂದು ವೇಳೆ ಹಾಗೆ ಎದುರಿಸಲಿಕ್ಕೆ ಅವರು ಸಿದ್ಧರಾದರೂ ಕೂಡ NarendraModi ಅವರು 300ಕ್ಕಿಂತ ಹೆಚ್ಚು ಸೀಟುಗಳನ್ನು ಗಳಿಸುವುದರಲ್ಲಿ ಯಶಸ್ವಿ ಆಗ್ತೀನಿ ಅಂತ ತುಂಬ ಚೆನ್ನಾಗಿ ಅರ್ತಿದ್ದಾರೆ. ನನಗೂ ನಗು ಬಂದದ್ದೇನೆಂದರೆ, ನನಗೆ ತಮಾಷೆ ಅನಿಸಿದ್ದೇನೆಂದರೆ, ಮೊನ್ನೆ ನಾಗ್ಪುರಕ್ಕೆ ಮಾರ್ಚ್ 30ನೇ ತಾರೀಕು ಹೋದ ಸಂದರ್ಭದಲ್ಲಿ ಅವರು ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರು ಯಾರು ಅನ್ನೋದ್ರ ಕುರಿತಾಗಿ ಚರ್ಚೆ ಮಾಡಲಿಕ್ಕೆ ಹೋಗಿದ್ರು ಅಂತ ಒಂದಿಷ್ಟು ಜನ ಮಾತಾಡಿದರು. ಇನ್ನೊಂದಿಷ್ಟು ಜನ ಮಾತಾಡಿದರು, ಇಲ್ಲ ಅವರು ನಿವೃತ್ತಿ ಆಗಬೇಕು, ಯಾವಾಗ ನಿವೃತ್ತಿ ಆಗಬೇಕು ಅಂತ ಚರ್ಚೆ ಮಾಡಲಿಕ್ಕೆ ಹೋಗಿದ್ರು ಮೋಹನ್ ಭಾಗವತ್ ಅವರ ಹತ್ರ. ಇಬ್ಬರೂ ಕೂಡ ಮೋಹನ್ ಭಾಗವತ್ ಅವರು ಇರಬಹುದು ಅಥವಾ ನರೇಂದ್ರ ಮೋದಿ ಅವರು ಇರಬಹುದು. ಇದೆಲ್ಲವನ್ನ ಮೀರಿ ಆಲೋಚನೆಯನ್ನು ಮಾಡಬಲ್ಲವರಾಗಿರುವುದರಿಂದಾಗಿ ಅವರು ಆ ಸ್ಥಾನದಲ್ಲಿರ್ತಾರೆ. 100 ವರ್ಷಗಳನ್ನು ಪೂರೈಸಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದರ ಅಚಲ ಗುರಿ ಏನು ಹೇಳಿ? ಅಖಂಡ ಹಿಂದೂ ರಾಷ್ಟ್ರ. ಯಾವ ಅಖಂಡ ಹಿಂದೂ ರಾಷ್ಟ್ರ? ಆ ಕಡೆ ಗಾಂಧಾರು, ಈ ಕಡೆ ಮೈನ್ಮಾರು, ಈ ಕಡೆ ಬ್ಯಾಂಕಾಕು, ಈ ಕಡೆ ಶ್ರೀಲಂಕಾ, ಈ ಕಡೆ ಪಾಕಿಸ್ತಾನ, ಎಲ್ಲವನ್ನೂ ಒಗ್ಗೂಡಿಸಂಥ ಬೃಹತ್ ಭಾರತ ಮಾತೆಯ ವಿರಾಜಮಾನರಾಗುವಂಥ ಒಂದು ಚಿತ್ರ ಏನಿದೆ ನಕಾಶೆ, ಆ ನಕಾಶೆಗಾಗಿ ತಪನೆಗೈತಾ ಇರೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. ಪಕ್ಕದಲ್ಲಿರುವಂಥ ಸಣ್ಣ POKಯನ್ನು ಸರಿ ಮಾಡ್ಕೊಳ್ಳೋದಾಗಲಿ, ಯಾವುದೋ ವಕ್ಫ್ ಕಾಯ್ದೆಯನ್ನು ಸರಿ ಮಾಡ್ಕೊಳ್ಳೋದಾಗಲಿ, CAA NRCಯನ್ನು ಲಾಗು ಮಾಡೋದಾಗಲಿ, ಇದೆಲ್ಲವನ್ನು ಮೀರಿ ಭಾರತದ ಭೂಪಟ ಜಾಗತಿಕ ಭೂಪಟದಲ್ಲಿ ವಿರಾಜಮಾನ ಆಗಬೇಕು. ಆ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರ ಪ್ರಯತ್ನ ನಡೀತಾ ಇರ್ತದೆ. ಇಲ್ಲದೆ ಹೋದರೆ ವಿಶ್ವಗುರು ಅಂತ ಯಾರನ್ನು ಬೇಕಾದ್ರೂ ಕರೆಯೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಮೌಲ್ವಿ ಮೌಲಾನಗಳು ಮಾತಾಡಿದ್ರೆ ಕೇಳಬೇಕಾಗಿತ್ತು ನೀವು. ನೀವು ಸಂಸತ್ತಿಗೆ ಬಂದು ನೀವೇನಾದರೂ ಅಲ್ಲಿ ವಕ್ಫ್ ಕಾಯ್ದೆ ಕುರಿತು ಚರ್ಚೆ ಮಾಡ್ಲಿಕ್ಕೆ ಸಂಸತ್ತಿನ ಒಳಗಡೆ ಬಿಟ್ಟರೆ ತಾನೇ ನೀವು ಪಾಸ್ ಮಾಡೋದು. ಸಂಸತ್ತಿನ ಒಳಗೆ ಹೋಗಲಿಕ್ಕೆ ನಮ್ಮ ಬಾಂಧವರು ಬಿಡೋದಿಲ್ಲ ಅಂತ ಮೌಲ್ವಿ ಮೌಲಾನಗಳು ಕಿರ್ಚಾಡಿದ್ರು. ಇಡೀ ದೇಶಾದ್ಯಂತ ಕೊಳ್ಳಿ ಇಡ್ತೀವಿ ಅಂತ ಹೇಳಿದರು. ಯಾರು ಕೊಳ್ಳಿ ಇಟ್ಟರು, ಎಲ್ಲಿ ಗಲಾಟೆ ಆಯಿತು, ಎಲ್ಲಿ ಶಾಹೀನ್ ಬಾಗ್ ಆಯಿತು, ಎಲ್ಲಿ ಪ್ರತಿಬಂಧಕಾಜ್ಞೆ ಆಯಿತು, ಎಲ್ಲಿ ಕರ್ಫ್ಯೂ ಬಂತು, ಎಲ್ಲಿ 144 ಹಾಕಲಾಯಿತು, ಎಲ್ಲಿಯೂ ಏನೂ ಆಗಲಿಲ್ಲ. ಸರಾಗವಾದಂಥ ಜೀವನ ನಡೀತಾ ಇದೆ. ಇದು ತುಂಬ ಚೆನ್ನಾಗಿ ಬೇಹುಗಾರಿಕಾ ದಳದಿಂದ ಗೊತ್ತಾಗಿರುತ್ತೆ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ. ಇದೊಂದು ಇಶ್ಯೂ ಅಂತಲೇ ಅನ್ಕೊಳ್ಳಿಲ್ಲ ಅವರು. ಕಿರ್ಚಾಡೋರು ಕಿರ್ಚಾಡ್ರಿ, ಅರ್ಚಾಡೋರು ಅರ್ಚಾಡ್ರಿ, ಬಾಯಿಗೆ ಬಂದ ಹಾಗೆ ಮಾತಾಡ್ರಿ, ನೀವೇನೇ ಮಾಡಿದ್ರು ಗೆಲ್ಲೋದು ನಾವೇ. ಈ ಸಲ ವಕ್ಫ್ ಕಾಯ್ದೆ ತಿದ್ದುಪಡಿಯ ಸಂದರ್ಭದಲ್ಲಿ ನಮಗೆ ಅಂಥದ್ದೊಂದು ಶಕ್ತಿಯನ್ನು ದಯಪಾಲಿಸಲಾಗಿದೆ ಅನ್ನೋದು ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ನೋಡಿ, ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ಬಿಡ್ತೇನೆ. ಹುರಿಯತ್ ಕಾನ್ಫರೆನ್ಸ್, ಹುರಿಯತ್ ಕಾನ್ಫರೆನ್ಸ್ ಅಂತ ಈ ಕಾಶ್ಮೀರದಲ್ಲಿ ಯಾವಾಗಲೂ ಹೇಳೋರು. ನಾನು ಕಾಶ್ಮೀರಕ್ಕೆ ಹಲವು ಬಾರಿ ಹೋಗಿ ಬಂದಂಥ ಮನುಷ್ಯ. ಯಾವಾಗಲೂ ಪ್ರತ್ಯೇಕತಾವಾದದ ಸಂಘಟನೆಗಳ ಹಠಾಟೋಪ ಯಾವ ಮಟ್ಟಿಗೆ ಕಾಶ್ಮೀರದಲ್ಲಿ ಇರ್ತದೆ ಅಂತಂದರೆ, ನೀವು ಅವ್ರನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ರಾಜಕಾರಣಿಗಳಿದ್ರು ಮತ್ತು ಅವ್ರನ್ನ ಪೋಷಿಸುವಂಥ ಕೆಲಸ ನಡೀತಾ ಇತ್ತು. ಉಗ್ರಗಾಮಿಗಳನ್ನ ಇಟ್ಕೊಂಡು ಉಗ್ರಗಾಮಿಗಳ ದಮನ ಮಾಡುವುದು ಅಥವಾ ಉಗ್ರಗಾಮಿಗಳನ್ನ ಹದ್ದುಬಸ್ತಿನಲ್ಲಿಡೋ ಕೆಲಸವನ್ನ ಇದೇ ಅಲ್ಲಿಯ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಮಾಡ್ತಾ ಇದ್ದದ್ದು. ಉಗ್ರಗಾಮಿಗಳನ್ನ ಬಳಸ್ಕೊಂಡು ಉಗ್ರಗಾಮಿಗಳನ್ನ ಹದ್ದು ಬಸ್ಸಿನಲ್ಲಿಡೋದು ಎಲ್ಲಾರು ಕೇಳಿದ್ದೀರಾ? ಕಲ್ಲು ತೂರಾಟ ಮಾಡಬೇಡ ಅಂತ ಹೇಳಬೇಕು ಅಂತಂದ್ರೆ ಯಾರು ಕಲ್ಲು ತೂರಾಟಕ್ಕೆ ಆಯೋಜನೆ ಮಾಡ್ತಾರೆ ಆತನನ್ನೇ ಬುಕ್ ಮಾಡೋದು, ಕಲ್ಲು ತೂರಾಟ ಮಾಡಬೇಡ ಅಥವಾ ಕಲ್ಲು ತೂರಾಟ ಮಾಡು ಅಂತ. ಹುರಿಯತ್ ಕಾನ್ಫರೆನ್ಸ್ನ 4 ಸಂಘಟನೆಗಳು ಶಸ್ತ್ರತ್ಯಾಗ ಮಾಡಿ ನಾವು ಭಾರತ ದೇಶದ ಅಖಂಡ ಭಾರತ ದೇಶದ ಭಾಗವಾಗ್ಲಿಕ್ಕೆ ಸಂತೋಷ ಪಡ್ತೀವಿ, ಶಾಂತ ಭಾರತಕ್ಕಾಗಿ ನಾವು ತಪನೆಗೈತಾ ಇದ್ದೀವಿ ಅಂತ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಎಲ್ಲಿಯಾದರೂ ಸುದ್ದಿ ಆಗಿದೆ ಏನ್ರಿ? ಎಲ್ಲಿಯಾದರೂ ಸುದ್ದಿ ಆಗಿದೆಯಾ? FarooqAbdullah, ನಿಮ್ಮ ಧ್ವಜವನ್ನು ಹೊರಲಿಕ್ಕೆ 4 ಜನ ಸಿಗೋದಿಲ್ಲ ನಿಮಗೆ ಅಂತ ಹೇಳಿದ್ರು. ಆರ್ಟಿಕಲ್ 370 ನೀವು ಲಾಗು ಮಾಡಿದರೆ ರಾಮನ ಭಜನೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಆತನ ಮಗ ಮುಖ್ಯಮಂತ್ರಿ OmarAbdullah ಆತ ಹೇಳ್ತಾರೆ, ಕೇಂದ್ರ ಜೊತೆ ನಾನು ಸಂಘರ್ಷ ಮಾಡ್ಕೊಳ್ಳೋದಿಲ್ಲ, ಇವತ್ತು ಕಾಶ್ಮೀರ ಅತ್ಯಂತ ಸಮೃದ್ಧವಾಗ್ತಾ ಇದೆ, ಅದಕ್ಕೆ ನಾನು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಸರ್ಕಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾರು ಪಾಕಿಸ್ತಾನ ಜೊತೆ ಮಾತುಕತೆ ಆಗಬೇಕು ಅಂತ ಇದ್ರು, ಯಾರು ಉಗ್ರಗಾಮಿಗಳ ಜೊತೆ ಮಾತಾಡದಿದ್ರೆ ಕಾಶ್ಮೀರದಲ್ಲಿ ಬದುಕಲಿಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ರು, ಅಂಥವರೇ ಧ್ವನಿಯನ್ನು ಬದಲಿಸಿದ್ದಾರೆ ಅಂದರೆ ಯಾವ ಮಟ್ಟಿನ ತಯಾರಿಯನ್ನ ಹಿನ್ನೆಲೆಯಲ್ಲಿ ಅಂಡರ್ಗ್ರೌಂಡ್ನಲ್ಲಿ ಗುಪ್ತಗಾಮಿನಿಯಾಗಿ ಅಮಿತ್ ಶಾ ಗೃಹ ಸಚಿವರು ಮಾಡಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ. ಅಂದರೆ ಈ ವಕ್ಫ್ ಕಾಯ್ದೆ ಇದೆಯಲ್ಲ, ಇದು ಕೇವಲ ಮತ್ತು ಕೇವಲ ಇದು ಅಖಂಡ ಭಾರತದ ಪರಿಕಲ್ಪನೆ ಏನಿದೆ ಅದರ ಶಂಕುಸ್ಥಾಪನೆ ಮಾತ್ರ, ಟ್ರೈಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೈ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.